ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮನೆ deep cleaning ನಡೀತಾ ಇದೆ, ಹಾಗಾಗಿ ಪಾತ್ರೆನೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಚನ್ ಕೆಲಸ ಮುಗ್ದಿದೆ, ಅಂದರೆ ಪಾತ್ರೆ ತೊಳೆದೆಲ್ಲ ಆಗಿದೆ. ಇವಾಗ ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ. ಡೀಪ್ ಕ್ಲೀನ್ ಅಂತ ಅಂದ್ರೇ ಕಷ್ಟ ಅಂತ ಅನಿಸುತ್ತೆ, ಯಾಕೆಂತಂದರೆ ಎಲ್ಲ ಅದರಲ್ಲಿ ಐಟಮ್ಸ್ ಎಲ್ಲ ಏನಿಟ್ಟಿದ್ದೀನಿ ಎಲ್ಲದನ್ನು ಆಚೆ ಇಟ್ಟು ಮತ್ತೆ ಎಲ್ಲದನ್ನು ವಾಶ್ ಮಾಡಬೇಕು, ಮತ್ತೆ ಆ ಜಾಗಕ್ಕೆ ಜೋಡಿಸ್ಬೇಕು, ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ದೊಡ್ಡ ಮನೆ ಚೆನ್ನಾಗಿರುತ್ತೆ, ಆದರೆ ಅದನ್ನೆಲ್ಲದನ್ನು ನೀಟಾಗಿ ಮೇಂಟೈನ್ ಮಾಡ್ತೀನಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟನೂ ಕೂಡ ಇರುತ್ತೆ. ಐಟಮ್ಸ್ ಮೇಲ್ಗಡೆ ಏನೇನು ಶೆಲ್ಫ್ ಮೇಲೆ ಏನೇನಿತ್ತು ಎಲ್ಲದನ್ನು ತೆಗೆದು ಕೆಳಗಿಟ್ಟಿದ್ದೀನಿ. ಡಸ್ಟಿಂಗ್ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಒರೆಸಿ ಎಲ್ಲದನ್ನು ಮಾಡಿ ಮತ್ತೆ ಐಟಮ್ಸ್ ಎಲ್ಲ ಜೋಡಿಸೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ಬೆಡ್ಡೆಲ್ಲ ತೊಗೊಂಡು ಬಂದು ಆಚೆ ಹಾಕಿದ್ದೀನಿ. ಲಡ್ಡು ಮಲ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹಾಗೆ ಕೆಲಸ ನಡೀತಾ ಇದೆ. ಆ ಕಡೆ ರೂಮ್ ಇತ್ತಲ್ಲ, ಅದು ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಯಾಕೆಂತಂದರೆ ಕ್ಲೀನಿಂಗ್ದೇ ವ್ಲಾಗ್ ಆಗ್ತಾಯಿದ್ರೆ ನಿಮಗೂ ಕೂಡ ಬೋರ್ ಅನಿಸುತ್ತೆ ಅಂತ ವ್ಲಾಗ್ ಮಾಡಿಲ್ಲ. ಜೊತೆಗೆ ನನಗೂ ಕೂಡ ಮನಸ್ಸಿರಲಿಲ್ಲ ವ್ಲಾಗ್ ಮಾಡೋದಕ್ಕೆ. ಆ ಸಿಕ್ಕಾಪಟ್ಟೆ ಬೇಜಾರಂತ ಅನ್ನಿಸ್ತಾ ಇತ್ತು, ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಮನಸ್ಸಿಲ್ಲದೆ ವ್ಲಾಗ್ ಮಾಡಿದ್ರೂ ಕೂಡ ಚೆನ್ನಾಗಿ ಅನಿಸೋದಿಲ್ಲ ಅಂತ ಅನಿಸುತ್ತೆ. ಈ ವ್ಲಾಗ್ ಕೂಡ ಮಾಡೋದು ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತಾ ಇತ್ತು, ಬೇ ತುಂಬಾ ಬೇಜಾರಾಗ್ತಾ ಇತ್ತು. ಆದರೆ ಅಪ್ಡೇಟ್ ಕೇಳ್ತಾ ಇದ್ದೀರಾ, ಯಾಕೆ ಏನಾಯಿತು, ಹುಷಾರಿಲ್ವಾ, ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಹಾಗಾಗಿ ವ್ಲಾಗ್ ಮಾಡೋಣ ಅಂತ ಮಾಡಿದೆ. ಸೊಪ್ಪಿನ ಸಾರು ಮಾಡಿ ರೊಟ್ಟಿ ಮಾಡಿದೆ ಬೆಳಗ್ಗೆ. ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸ್ಕೊಂಡೆ. ತಿಂಡಿ ಮಾಡಿ ಅಡುಗೆ ಮಾಡಿ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಸೊಪ್ಪಿನ ಸಾಂಬಾರನ್ನೇ ಗಟ್ಟಿಗೆ ಮಾಡಿದ್ದೀನಿ. ಅದು ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ಆಗುತ್ತೆ, ಹೇಗೋ ಒಂದಿನ ಆಗುತ್ತೆ ಅಂತ ಅಂದ್ಕೊಂಡು ಅದೇ ಥರ ಮಾಡಿದೆ. ಯಾಕೆಂತಂದರೆ ಎರಡನ್ನೂ ಮಾಡೋವಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಈ ಥರ ಕೆಲಸ ಜಾಸ್ತಿ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ನಮಗೆ ಎಲ್ಪ್ ಆಗುತ್ತೆ ಅಂತ ಅಷ್ಟೇ. ಆ ರೊಟ್ಟಿ ಮಾಡಿ ಆಯಿತು. ಈ ಕಡೆ ಸೊಪ್ಪಿನ ಸಾಂಬಾರು ಮಾಡಿದೆ, ಹೆಸ್ರು ಕಾಳು ಬೇಳೆಗಳನ್ನು ಹಾಕಿ ಸೊಪ್ಪಾಕಿ ಸಾಂಬಾರು ಮಾಡಿದೆ. ರೊಟ್ಟಿಗೆ ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಕುದಿಸ್ಕೊಂಡ್ರೆ ರೆಡಿ ಆಯಿತು. ಆ ಮನಸ್ಸಿಲ್ಲದೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಪರ್ಫೆಕ್ಟಾಗಿ ಬರೋದಿಲ್ಲ ಅಂತ ನನಗನ್ಸುತ್ತೆ. ಅಂದರೆ ನಾವು ಕಷ್ಟ ಆದ್ರೂ ಪರವಾಗಿಲ್ಲ, ಅದನ್ನ ಇಷ್ಟಪಟ್ಟು ಮಾಡ್ತೀವಿ ಅಂತಂದರೆ ಅದು ಚೆನ್ನಾಗಿ ಬರುತ್ತೆ. ಅದು ಮನಸ್ಸಿಲ್ಲದೆ ಇದ್ದಾಗ ಕೆಲಸ ಮಾಡಿದರೆ ಅದು ನನಗೆ ಇಷ್ಟ ಆಗೋದಿಲ್ಲ ಅಂತ ಅನಿಸುತ್ತೆ. ಅಂದರೆ ಚೆನ್ನಾಗಿ ಬರೋದಿಲ್ಲ, ಅದರ ರಿಸಲ್ಟ್ ಚೆನ್ನಾಗಿರೋದಿಲ್ಲ ಅಂತ. ಇಷ್ಟೆಲ್ಲ ಕೆಲಸ ಇದೆ. ಇವಾಗ ನಾನು ಪಾತ್ರೆ ಒಳಗೆ ಏನು ತೋರಿಸ್ದೆ ಅದನ್ನೆಲ್ಲದನ್ನು ಕೂಡ ವಾಶ್ ಮಾಡಬೇಕು, ಎಲ್ಲದನ್ನು ಕೂಡ ತೆಗಿಬೇಕು, ಪೂರ್ತಿಯಾಗಿ ರೀಸೆಟ್ ಮಾಡಬೇಕು, ಪೂರ್ತಿ ವಾಶ್ ಮಾಡಬೇಕು. ಇಷ್ಟು ಪಾತ್ರೆನ ಈಗ ತೊಳೆದು ವಾಶ್ ಮಾಡಿ ಕೂಡ ಆಯಿತು. ಇಷ್ಟನ್ನು ಕೂಡ ತೊಳೆದಿದ್ದೀವಿ. ದೊಡ್ಡಮ್ಮ ಬರ್ತಾಯಿದ್ರು, ನಾನು ಒಬ್ಬಳೇ ಮಾಡಿಲ್ಲ. ಆದರೂ ಸಿಕ್ಕಾಪಟ್ಟೆ ಕೆಲಸ ಅಂತ ಅನ್ನಿಸ್ತಾಯಿತ್ತು. ಬೆಳಗ್ಗೆ ಆರರಿಂದ ಹತ್ತರವರೆಗೂ ಕಂಟಿನ್ಯೂಯಸ್ ಕೆಲಸ. ಲಗೇಜ್ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲಿಗೆ ವಾಪಸ್ ತೆಗೆದಿಡೋದು ಅಂತ ಅನ್ನಿಸ್ಬಿಟ್ಟಿದೆ, ಅಷ್ಟು ಲಗೇಜ್ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ.
ಇನ್ನು ಮನೆ ಕೆಲಸ ನಡೀತಾನೆ ಇದೆ, ಇನ್ನೊಂದು ದಿನ ಟೈಮ್ ಇದೆ, ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಬೇಕು. ಒಂದು ವಾರದಿಂದ ಕಂಟಿನ್ಯೂಯಸ್ ಕೆಲಸ ಅಂತಲೇ ಹೇಳ್ಬೋದು. ವ್ಲಾಗ್ ಮಾಡೋದಕ್ಕೂ ಟೈಮ್ ಇಲ್ಲ. ಇವಾಗ ಒಂದು ಕೆಲಸ ನಾನು ಅರ್ಧ ಗಂಟೆ ಮುಗಿಸ್ತೀನಿ ಅಂದರೆ ಅದನ್ನು ಶೂಟ್ ಮಾಡ್ತಾ ಮಾಡೋದಕ್ಕೆ ಹೋದರೆ ಮುಕ್ಕಾಲು ಗಂಟೆ ಒಂದು ಗಂಟೆ ಆಗುತ್ತೆ. ಹಾಗಾಗಿ ವ್ಲಾಗ್ ಮಾಡೋದಕ್ಕೂ ಕೂಡ ಹೋಗಿಲ್ಲ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವರಿಬ್ಬರು ಎಷ್ಟು ಕ್ಯೂಟಾಗಿ ಮಲಗ್ತಾರೆ ಅಂತಂದರೆ ಇವರು ನೋಡೋದೇ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಲಗಿರ್ತಾರೆ. ಒಂದೊಂದು ಸಲ ಬಂದು ನೋಡಿದರೆ ಒಂದೊಂದು ರೀತಿ ಮಲಗಿರ್ತಾರೆ, ಇನ್ನೆಲ್ಲೂ ಮಲಗಲ್ಲ, ಇಲ್ಲಿ ಮನೆ ಬಾಗಿಲಿಗೆ ಬಂದು ಮಲಗೋದವರು.
ಇದು ಬುಕ್ಸ್ಗಳನ್ನು ಹಾಗೆ ಜೋಡಿಸಿ ಬಿಟ್ಟಿದ್ದಾರೆ, ಇದನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಇದು ಕ್ಲೀನ್ ಮಾಡಿದ್ದೀನಿ, ಪೇಂಟ್ ಹಾಳಾಗಿದೆ, ಹಾಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ಇದು ನಂದು ಫಸ್ಟ್ ಅಡುಗೆ ಮನೆ ಆಗಿತ್ತು, ಎಲ್ಲ ತೆಗೆದು ಕ್ಲೀನ್ ಮಾಡೋದನ್ನು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ. ಈಗ ಅದನ್ನು ಮತ್ತೆ ಫಸ್ಟು ನಮ್ಮದು ರೂಮ್ ಇತ್ತು, ಹಾಗಾಗಿ ಅದೇ ಥರ ರೂಮ್ ಥರ ಸೆಟ್ ಮಾಡೋದಕ್ಕೆ ಅಂತ ಬಿಟ್ಟಿದ್ದೀನಿ. ಇನ್ನು ಬೆಡ್ಶೀಟ್ ಕವರ್ ಎಲ್ಲ ಚೇಂಜ್ ಮಾಡಬೇಕು, ತೊಳೆದು ಹಾಕಿದ್ದೀನಿ, ಹಾಗಾಗಿ ಇನ್ನೂ ಏನೂ ಹಾಕಿಲ್ಲ, ಇಷ್ಟು ಮಾತ್ರ ಕ್ಲೀನ್ ಮಾಡಿದ್ದೀನಿ.
ಟಿವಿ ಇಟ್ರಿ ಟಿವಿ ತೋರಿಸುವ TV
ಏನಮ್ಮ T V T V set ಮಾಡಬೇಕು, ಅದನ್ನು ಇನ್ನೂ ಹಾಗೆ ಇಟ್ಬಿಟ್ಟಿದ್ದೀನಿ. ಸ್ಟ್ಯಾಂಡೆಲ್ಲ ತಗೊಂಡು ಹೋಗಬೇಕು, ಅದನ್ನು ತೆಗ್ದಿಲ್ಲ, ಅದು ಫುಲ್ ಟೈಟ್ ಇದೆ, ನನ್ನ ಕೈಲಿ ತೆಗಿಯೋದಕ್ಕಾಗೋದಿಲ್ಲ, ಹಾಗಾಗಿ ಹಾಗೇ ಬಿಟ್ಟಿದ್ದೀನಿ. ಇಲ್ಲೂ ಹಾಗೆ ಕಾಣಿಸ್ತಾ ಇದೆ. ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ, ಇನ್ನು ಫೈನಲ್ ಟಚ್ ಮಾತ್ರ ಇದೆ. ಶೋಕೇಸ್ ಈ ರೀತಿ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ, ಈ ಥರ ಕಾಣಿಸ್ತಾ ಇದೆ. ನಿನ್ನೆ ನೈಟೇ ಇದನ್ನು ಜಾಸ್ತಿ ಹೊತ್ತು ಟೈಮ್ ತೊಗೊಳತ್ತೆ, ಹಾಂ ಬಂದೆ, ಹಾಗಾಗಿ ನೈಟೇ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೆ.
ಇಂಡೋರ್ಸ್
ಈಗ ನೀಟಾಗಿ ಕಾಣಿಸ್ತಾ ಇದೆ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಇದೆ. ಕಿಟಕಿಗಳು ಯಾವುದನ್ನು ತೊಳೆದಿಲ್ಲ, ಆಚೆ ಹೋಗಿ ತೊಳಿಬೇಕು. ಈ ರೂಮ್ ತೋರಿಸೋ ಥರ ಇಲ್ಲ, ಅಂದರೆ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ, ಅದಕ್ಕಿನ್ನೂ ಬೆಡ್ಶೀಟ್ ಏನೂ ಹಾಕಿಲ್ಲ, ಹಾಕಿದರೆ ಇವಾಗಲೇ ಗಲೀಜಾಗತ್ತೆ ಅಂತ ಹಾಕಿಲ್ಲ. ಇದ್ರ ಮೇಲೆ ಇದ್ವಲ್ಲ ಗೊಂಬೆ, ಅದನ್ನೆಲ್ಲ ತೊಗೊಂಡು ಇಲ್ಲಿ ಜೋಡಿಸಿದ್ದೀನಿ. ಇಲ್ಲಿ ಸಿಂಪಲಾಗಿ ಇಷ್ಟು ಮಾತ್ರ ಇಟ್ಟಿದ್ದೀನಿ. ಇವಾಗ ನೋಡಿದಾಗ ಸದ್ಯಕ್ಕೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಈ ರೂಮ್ ಅಂತೂ ನೋಡೋ ಹಾಗೆ ಇಲ್ಲ, ಎಲ್ಲ ಬೆಡ್ಶೀಟ್ ಬಟ್ಟೆ ವಾಶ್ ಮಾಡಿರೋದೆಲ್ಲ ಕೂಡ ಇಲ್ಲೇ ಹಾಕಿ ಬಿಟ್ಟಿದ್ದೀನಿ. ಎಲ್ಲದನ್ನು ತೆಗೆದು ಮಡಚಿ ಫೋಲ್ಡ್ ಮಾಡಿ ಎತ್ತಿಡಬೇಕು. ಪಿಲ್ಲೋ ಕವರ್ ಎಲ್ಲ ತೊಳೆದಿದ್ದೀನಿ, ಬೆಡ್ಶೀಟ್ ಎಲ್ಲ ತೊಳೆದಿದ್ದೀನಿ, ಯಾವುದೂ ಬಿಟ್ಟಿಲ್ಲ, ಎಲ್ಲ ಪೂರ್ತಿಯಾಗಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಈ ರೀತಿ ಹಾಗೆ ಬಿಟ್ಟಿದ್ದೀನಿ. ಸಂಜೆ ಫಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ವಿಂಡೋಸ್ ತೊಳೆಯೋದಿದೆ, ಕಿಚನ್ ಇನ್ನೂ ಸೆಟ್ ಮಾಡ್ತಾಯಿದ್ದೀನಿ. ಅದು ಮಾಡಿ ಆದಮೇಲೆ ನೈಟು ಈ ಕೆಲಸ ಮಾಡೋಣ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ. ದೊಡ್ಡಮ್ಮ ಬರ್ತಾ ಇದ್ದಾರೆ, ನಾನು ಒಬ್ಬ ಕೈಲಾದರೆ ಆಗ್ತಾ ಇರಲಿಲ್ಲ, ಹೆಲ್ಪಿಗೆ ಅವರು ಕೂಡ ಬರ್ತಾ ಇದ್ದಾರೆ, ಹಾಗಾಗಿ ಕೆಲಸ ಬೇಗ ಬೇಗ ಆಗ್ತಾ ಇದೆ. ಇನ್ನು
ಕಿಚನ್ ತೋರಿಸೋದಾದರೆ ಕಿಚನ್ದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ. ಅಂದರೆ ಗೋಡೆ ಎಲ್ಲ ತೊಳೆದು ನೀಟಾಗಿ ವಾಶ್ ಮಾಡಿ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪಾತ್ರೆನೂ ಕೂಡ ತೊಳೆದಿದ್ದೀವಿ, ಯಾವುದನ್ನು ಬಿಟ್ಟಿಲ್ಲ. ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ಅಂದರೆ ಇನ್ನೂ ಸೆಟ್ ಮಾಡ್ತಾನೇ ಇದ್ದೀನಿ, ಕೆಲಸ ಮುಗೀತಾನೇ ಇಲ್ಲ. ನೋಡ್ಬೋದು, ಎಲ್ಲ ಹತ್ರನೂ ಹಾಗೆ ಇಟ್ಟು ಬಿಟ್ಟಿದ್ದೀನಿ. ಎಷ್ಟೇ ಕೆಲಸ ಮುಗಿಸಿದ್ರೂ ಮುಗೀತಾ ಇಲ್ಲ. ಇದು ನೋಡೋದಾದರೆ ಈ ಥರ ಎಲ್ಲ ಇದನ್ನು ವಾಶ್ ಮಾಡಿ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿ ತೊಳೆದು ಎಲ್ಲ ಆಗಿದೆ. ಈ ರೀತಿಯಾಗಿ ಕಾಣಿಸುತ್ತೆ. ಅದೇ ಪೂರ್ತಿ ಕೆಲಸ ಆಗಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ. ಅಂದರೆ ಶೆಲ್ಫ್ ತೊಳೆಯೋದು, ಪಾತ್ರೆ ತೊಳೆಯೋದು, ಸೆಟ್ ಮಾಡೋದು ಅದೇ ಅಷ್ಟಾಗಿದೆ. ಇನ್ನು ಪೂರ್ತಿ ಕೆಲಸ ಯಾವುದೂ ಆಗಿಲ್ಲ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇಷ್ಟು ಸೆಟ್ ಮಾಡಿ ಬಿಟ್ಟಿದ್ದೀನಿ. ದೇವ್ರ ಮನೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇಷ್ಟು ಮಾತ್ರ ಕ್ಲೀನ್ ಮಾಡಿ ಸೆಟ್ ಮಾಡಿದ್ದೀನಿ. ಇದನ್ನು ಕೂಡ ಇನ್ನು ಪೂರ್ತಿಯಾಗಿ ಆಗಿಲ್ಲ. ಈ ಥರ ಕಾಣಿಸ್ತಾ ಇದೆ.
ವಾವ್ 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 ಒಂದೇ.
ಏನಮ್ಮ ಇದು ಮೇಲ್ಗಡೆ ಬಲ್ಪ್ ಹೋಗಿದೆ, ಹಾಗಾಗಿ ಅಲ್ಲಿಗೊಂದು ಬಲ್ಪ್ ಹಾಕಿಸ್ಬೇಕು. ಸದ್ಯಕ್ಕೆ ಇಷ್ಟು ಕೆಲಸ ಆಗಿದೆ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಕೆಲಸ ಇದೆ. ಫ ಐದು ದಿನ ಆಯಿತು ಕೆಲಸ ಮಾಡೋದಕ್ಕೆ ಶುರು ಮಾಡಿ, ಕೆಲಸ ಮಾತ್ರ ಮುಗ್ದೇ ಇಲ್ಲ. ಟೆರಸ್ ಕ್ಲೀನ್ ಮಾಡೋದಿದೆ, ಇನ್ನು ಬಿಟ್ಟರೆ ವಿಂಡೋಸ್ ತೊಳಿಬೇಕು. ಅದು ರೋಡ್ ಸೈಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಡಸ್ಟ್ ಆಗಿದೆ. ಅದನ್ನು ಕ್ಲೀನ್ ಮಾಡಿದ್ರೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡೋದಿದೆ, ಬೆಡ್ಶೀಟ್ಗಳು ಒಣಗಾಕಿದ್ದೀನಿ, ತೆಗಿಯೋದಿದೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ ಹಾಕಿದ್ದೀನಿ, ಅದನ್ನು ವಾಪಸ್ ಮತ್ತೆ ಒಣಗಾಕೋದಿದೆ. ಪಿಲ್ಲೋ ಕವರ್ನೆಲ್ಲ ತೊಳೆದಿದ್ದೀನಿ, ಅದನ್ನೆಲ್ಲ ಮತ್ತೆ ಸೆಟ್ ಮಾಡಬೇಕು. ಯಾವುದಕ್ಕೂ ರೂಮ್ಗಳಿಗೆ ಬೆಡ್ಶೀಟ್ ಯಾವುದನ್ನು ಹಾಕಿಲ್ಲ, ಎಲ್ಲದನ್ನು ವಾಶ್ ಮಾಡಿ ಹಾಕಿದ್ದೀನಿ. ಹಾಗಾಗಿ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ನಾಳೆ ಒಂದು ದಿನ ಕೆಲಸ ಬೇಗ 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 ಮುಗಿಸ್ಕೊಳ್ಬೇಕು. ದೊಡ್ಡಮ್ಮ ಬರ್ತಾರೆ ಇವಾಗ ಮತ್ತೆ.
ಹುಂಡಿ
ಏನಮ್ಮ ಅವಕ್ಕೆ ಯಾಕೆ ಅಷ್ಟೊಂದು ಹಿಂಸೆ ಕೊಡ್ತೀಯಾ ನೀನು?
ಇಲ್ಲಿ ಇಲ್ಲೋಡಮ್ಮ, ಇಲ್ಲೋಡಮ್ಮ, ಇಲ್ಲೋಡು.
ನೋಡಿದ್ದು ನಾನು ಎಲ್ಲೋದ್ರಲ್ಲೇ ಬರುತ್ತೆ. ಹ್ಞೂ ಹ್ಞೂ ಲಡ್ಡು ಸ್ನಾನ ಕೂಡ ಮಾಡಿಸಿಲ್ಲ, ಕೆಲಸ ಬ್ಯುಸಿ, ಹಾಗಾಗಿ ಸ್ನಾನ ಕೂಡ ಆಗಿಲ್ಲ ಅವಳ್ದಿನ್ನು. ಸಂಜೆ ಅಷ್ಟರಲ್ಲಿ ಮಾಡಿಸ್ಬೇಕು. ಅದಕ್ಕೆ ಹಿಂಸೆ ಕೊಡಬೇಡ ಮಗನೇ, ಅದು ನಿದ್ದೆ ಮಾಡ್ತೈತೆ, ಅದನ್ನ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೆಯಾ ನೋಡು. ಎರಡು ಮಲಗಿದ್ದು ಯಾಕೆ ಎಬ್ಸ್ದೆ?
ಅಲ್ಲಿ ಮಗುಸೆ, ಅಲ್ಲಿ ಮಗುಸಿ ಪಾಪ ಅಲ್ಲಿ ಮಗ್ಗಡಿದ ಅಲ್ಲಿ ಮಗ್ಗತ್ತೆ, ಇಲ್ಲಿ ಮಗ್ಗತ್ತವೆ.
ಹಾಂ, ಇಲ್ಲಿ ಮಲ್ಕತ್ತವೆ, ಅಲ್ಲಿ ಮಲಗಲ್ಲ.
ಹಾ, ಅಲ್ಲಿ ಮಗ್ಗಲ್ಲ. ಹಾ,
ನೋಡು ನೋಡು, ಅದು ಇಲ್ಲಿ ಬಂದು ಮತ್ತೆ ಪಾಚಿ ಮಾಡ್ತೈತೆ
ಅವ್ರ ಮಕ್ಕಳಿಗೆ ಮಾತಾಡಿ.
ನೋಡು. ಪಾಪ ಅದಕ್ಕೆ ನಿದ್ದೆ ಬರ್ತೈತಂತೆ. ಅವ್ರ ಅಮ್ಮ ಬಂದರೆ ಇವಾಗ ಹೇಳಿ ಒದೆ ಬಿಡಿಸೋದು.
ಅವಮ್ಮ ಚಟ್ಟೋಯ್ತಿ.
ಇದೆ ನೋಡಿ, ಒಳಗೆ ಹೋಗೋಣ, ಕೆಲಸ ಇದೆ ನೋಡಿ. ಹಂಗೆಲ್ಲ ಮಾಡಬಾರ್ದು ಮಗನೇ, ಸಿಟ್ಟು ಬಂದು ಕಚ್ಚಿದ್ರೆ ಏನು ಮಾಡ್ತೀಯಾ?
ಮಾಟ ಮಾಟ್ಬೇಕು ಬಡಿತೆ.
ಮ್ಯಾಟ್ ಮೇಲೆ ಮಲಗಲಿ ಬಿಡು ಪಾಪ.
ಅವು ಮಾಟ.
ಹಾಂ, ಇನ್ನೂ ಮ್ಯಾಟ್ ತೊಳೆದಿಲ್ಲ, ಎಲ್ಲ ಮ್ಯಾಟ್ಗಳ್ನು ತೊಳೆದಾಕ್ಬೇಕು, ಅದು ನೆನಪೇ ಇಲ್ಲ. ಇವಾಗ ಲಡ್ಡು ಮ್ಯಾಟ್ ಅದಕ್ಕೆ ನೆನಪಾಗ್ತಾ ಇದೆ. ಬಾಯ್ ಮಾಡು,
ಬಾಯ್.
ಇಲ್ಲಿ ಬಾಯ್ ಮಾಡು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಮ್ಮ, ಎಲ್ಲಿತಿ? ಮಲ್ಲಿ ಬಿತ್ತಿ ಅಮ್ಮ, ಅಲ್ಲಿ ಬಿತ್ತಿದೆ.
ಇವತ್ತು ಹಾಂ ಹಾಂ ಇವತ್ತು ವ್ಲಾಗ್ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಅಪ್ಡೇಟ್ ಹೇಳ್ಬೇಕಿತ್ತು ಏನಾಗ್ತಾ ಇದೆ ಅಂತ, ಹಾಗಾಗಿ ಈ ವ್ಲಾಗನ್ನು ಮಾಡಿದ್ದೆ. ನೋಡಿ ಒಳಗೆ ಹೋಗೋಣ ನೋಡಿ, ಬಾಯ್.